ಕಾಫಿನಾಡು ಚಿಕ್ಕಮಗಳೂರಲ್ಲಿ ಲೋಕಸಭಾ ಎಲೆಕ್ಷನ್ ರಂಗೇರುತ್ತಿರುವ ಸಂದರ್ಭದಲ್ಲಿಯೇ ಕಾಫಿನಾಡಿನಲ್ಲಿ ಚುನಾವಣೆ ಬಹಿಷ್ಕಾರ ಕೂಡ ಜೋರಾಗಿಯೇ ಇದೆ. ಚಿಕ್ಕಮಗಳೂರು ಜಿಲ್ಲೆ ಎನ್ಆರ್ಪುರ ತಾಲೂಕಿನ ಚಕ್ಕಣಕಿ ಗ್ರಾಮಸ್ಥರಿಂದ ಚುನಾವಣೆ ಬಹಿಷ್ಕಾರ ಕುರಿತು ಸರ್ಕಾರ ವಿರುದ್ಧ ಗ್ರಾಮಸ್ಥರಿಂದ ಚುನಾವಣೆ ಆಯೋಗಕ್ಕೆ ದೂರು ನೀಡಿದ್ದಾರೆ. ಈ ಗ್ರಾಮಕ್ಕೆ ಸ್ವಾತಂತ್ರ್ಯ ಬಂದು ದಶಕಗಳೇ ಕಳೆದರೂ ಈ ಜಕ್ಕಣಕಿ ಗ್ರಾಮಕ್ಕೆ ಚರಂಡಿ ವ್ಯವಸ್ಥೆ, ರಸ್ತೆಯ ವ್ಯವಸ್ಥೆ ದೊರಕಿಲ್ಲ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರದ ದೂರು ನೀಡಿದ್ದರು. ಆದರೆ ಆ ಸಮಯದಲ್ಲಿ ತಹಶೀಲ್ದಾರ್ ಸೌಲಭ್ಯ ಕಲ್ಪಿಸೋ ಭರವಸೆ ನೀಡಿದ್ದರು. ಆದರೆ ಭರವಸೆ ಹುಸಿಯಾದ ಹಿನ್ನೆಲೆ ಈ ಬಾರಿ ಗ್ರಾಮದ ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ಈ ಬಾರಿಯೂ ಚುನಾವಣೆ ಬಹಿಷ್ಕಾರದ ಕೂಗನ್ನ ಇಟ್ಟುಕೊಂಡು ಸರ್ಕಾರದ ವಿರುದ್ಧ ದೂರು ದಾಖಲು ಮಾಡಿದ್ದಾರೆ.
ನಾವಿಲ್ಲಿ ನೂರು ವರ್ಷಗಳಿಂದ ಈ ಈ ಪ್ರದೇಶದಲ್ಲಿ ವಾಸವಾಗಿದ್ದೀವಿ. ನಮಗೆ ಹಲವಾರು ಸಮಸ್ಯೆಗಳಿದ್ದಾವೆ. ಮುಖ್ಯವಾಗಿ ಈಗ ರಸ್ತೆ ಸಮಸ್ಯೆ ಅಂತ ಆಗಿರ್ಬೋದು, ಚರಂಡಿ ಸಮಸ್ಯೆ ಆಗಿರ್ಬೋದು, ಮತ್ತು ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು. ಈ ಆದಿವಾಸಿಗಳ ಹಲವಾರು ಸಮಸ್ಯೆಗಳಿಂದ ಇಲ್ಲಿ ಒದ್ದಾಡ್ತಾ ಇದ್ದೇವೆ. ಇದಕ್ಕಾಗಿ ನಾವು ಒಂದು ಗ್ರಾಮ ಪಂಚಾಯತಿ ಚುನಾವಣೆ ನಾವು ಹಿಂದೆ ಬಹಿಷ್ಕಾರ ಮಾಡಿದಾಗ ಆವಾಗ ತ ತಹಸೀಲ್ದಾರ್ ಗ್ರಾಮಕ್ಕೆ ಬಂದು ನಮಗೆ ತಕ್ಷಣವಾಗಿ ಎಲ್ಲವನ್ನ ಒಂದು ತಿಂಗಳಲ್ಲಿ ಕ್ರಮ ಕೈಗೊಳ್ತೇವೆ ಅಂತ ಮಾಡಿದರು. ಅದಾಗಿ ಈಗ ಮೂರು ವರ್ಷ ಆಗಿದೆ. ಹೋದ ವರ್ಷ ನಾವು ವಿಧಾನಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಿದ್ವಿ. ಆ ಸಂದರ್ಭದಲ್ಲಿ ಬ ಪೂರ್ತಿ ಬನ್ನೂರು ಗ್ರಾಮಸ್ಥರ ಒಟ್ಟಿಗೆ ಸೇರಿ ನಾವು ಬಹಿಷ್ಕಾರ ಮಾಡಿರುವಂಥದ್ದು. ಆಗ ಸಹ ವಿ- ತಹಸೀಲ್ದಾರ್ ಬಂದು ಒಂದು ತಿಂಗಳಲ್ಲಿ ಎಲ್ಲ ಕ್ರಮವನ್ನು ನಾವು ತಗೊಂಡು ಸರಿ ಮಾಡಿ ಕೊಡ್ತೇವೆ ಅಂತ ಹೇಳಿದರು. ನಂತರ ಒಂದು ವರ್ಷ ಆಗ್ತಾ ಬಂತು, ಇನ್ನು ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲ. ಹಾಗಾಗಿ ಈ ಸಲ ನಾವು ಒಂದು ಪತ್ರವನ್ನು ಬರೆದಿದ್ದೀವಿ, ಲೋಕ ನಮ್ಮ ಚುನಾವಣಾ ಆಯೋಗಕ್ಕೆ ಪತ್ರ ಬರೆದಿದ್ದೇವೆ. ಈ ಸಲ ನಮಗೆ ರಸ್ತೆ ಆಗಿರ್ಬೋದು, ಹಕ್ಕುಪತ್ರ ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಮತ್ತು ಇತರ ಸಮಸ್ಯೆಗಳನ್ನು ತಕ್ಷಣವಾಗಿ ಸರಿ ಮಾಡಲಿಲ್ಲದಿದ್ರೆ, ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಲ್ಲಿಂದ ಹಲವಾರು ನಮ್ಮ ಮಕ್ಕಳು ನಾವು ವಾಸ ಆಗಿರುವಂಥ ಅರಣ್ಯ ಪ್ರದೇಶಗಳಲ್ಲಿ ಇಲ್ಲಿಂದ ಮಕ್ಕಳು ಶಾಲೆ ಹೋಗ್ಬೇಕಾದ್ರೆ ಅವ್ರಿಗೆ ಸರಿಯಾದ ದಾರಿ ಇರೋದಿಲ್ಲ, ಸರಿಯಾದ ಮ- ಮಳೆಗಾಲದಲ್ಲಿ ನೀರು ಚರಂಡಿ ಸರಿ ವ್ಯವಸ್ಥೆ ಇರೋದಿಲ್ಲ, ರ- ನಡ್ಕೊಂಡು ಹೋಗ್ಬೇಕಾಗ್ತದೆ. ಮತ್ತೆ ಏನು ಪೇಷಂಟ್ಗಳಿರ್ತಾರೆ, ಹುಷಾರಿಲ್ಲದ ಸಂದರ್ಭದಲ್ಲಿ ಅವ್ರನ್ನ ಆಸ್ಪತ್ರೆಗೆ ತಗೊಂಡು ಹೋಗ್ಲಿಕ್ಕೆ ನಮಗೆ ರಸ್ತೆ ಸೌ- ಸೌಲಭ್ಯ ಯಾವುದೂ ಇರೋದಿಲ್ಲ. ನಮಗೆ ಸ್ಟ್ರೀಟ್ ಲೈಟ್ ಬೇಕಂತ ಕೇಳಿರ್ತೀವಿ, ಅದನ್ನು ಸರಿಯಾಗಿ ಮಾಡಿಕೊಟ್ಟಿರೋದಿಲ್ಲ. ಹಾಗಾಗಿ ಇದನ್ನೆಲ್ಲ ಮಾಡ್ಕೊಡ್ಬೇಕಂತೇಳಿ ನಾವು ಈ ಸಲ ಚುನಾವಣೆಯ ಬಹಿಷ್ಕಾರಕ್ಕೆ ನಾವು ಲೋ ನಾವು ಚುನಾವಣಾ ಆಯೋಗಕ್ಕೆ ನಾವು ಪತ್ರ ಬರೆದಿದ್ವಿ. ಅದನ್ನು ಪರಿಶೀಲನೆಯಾಗಿ ಮೊನ್ನೆ ತಹಸೀಲ್ದಾರ್ ಇಲ್ಲಿ ಬಂದಿದ್ರು. ಬಂದು ನಮಗೆ ಕೇವಲ ಒಂದು ಆಶ್ವಾಸನೆಯನ್ನು ಕೊಟ್ಟೋಗಿದ್ದಾರೆ, ನಾವು ಮಾಡ್ತೇವೆ ಅಂತೇಳಿ. ಅದು ನಮಗೆ ನೂರಕ್ಕೆ ನೂರ ಪರ್ಸೆಂಟ್ ನಮಗೆ ನಂಬಿಕೆ ಇಲ್ಲ. ಯಾಕಂತ ಹೇಳಿದ್ರೆ ಇದು ಮೂರು ಸಲ ನಾವು ನೋಡಿಬಿಟ್ಟವರು. ಹಾಗಾಗಿ ತಹಸೀಲ್ದಾರ್ ಅವರು ಏನು ಹೇಳಿ ಹೋಗಿದಾರೋ ಅದನ್ನ ನಮಗೆ ಲಿಖಿತ ರೂಪದಲ್ಲಿ ಅವರು ಬರೆದು ನಮಗೆ ಕೊಡಬೇಕು. ಈ ಕ ಕೆಲಸಗಳನ್ನು ನಾವು ಇಂಥ ದಿನದಲ್ಲಿ ಇಂಥ ಟೈಮ್ ಒಳಗೆ ನಾವು ಮಾಡಿ ಕೊಡ್ತೇವೆ, ಇಂಥ ಟೈಮ್ ಮಾಡಿಕೊಟ್ಟು ನೀವು ಚುನಾವಣೆಯನ್ನು ಬ ಹಿಂದೆ ಸರೀರಿ ಅಂತ ಹೇಳಿ ಹೇಳಿದ್ರೆ ಮಾತ್ರ ನಾವು ಈ ಚುನಾವಣೆಯಿಂದ ಹಿಂದೆ ಉಳಿಯುತ್ತೇವೆ ಅಂತ ಹೇಳ್ತೇವೆ ವಿನಃ ಯಾವುದೇ ಕಾರಣಕ್ಕೂ ಮುಂದಿನ ನಾವು ಇನ್ನು ಈಗ ಕೆಲವೊಂದು ನಾವು ಇಲ್ಲಿ ಗ್ರಾಮದಲ್ಲಿ ಮಾತ್ರ ಹೇಳಿದ್ದೀವಿ. ನಾವು ಮ- ಬರೋ ತಿಂಗಳಲ್ಲಿ ಒಂದು ನಾ ಐದನೇ ತಾರೀಕು ಆರನೇ ತಾರೀಕಲ್ಲಿ ಇಡೀ ಬನ್ನೂರು ಗ್ರಾಮದಲ್ಲಿ ಒಟ್ಟಿಗೆ ಸೇರಿ ನಾವು ಚುನಾವಣಾ ಬಹಿಷ್ಕಾರವನ್ನು ಕರೆಕೊಡ್ಬೇಕಂತ ನಾವು ಆಲೋಚನೆ ಮಾಡಿದ್ದೇವೆ. ಸಂಪೂರ್ಣವಾಗಿ ನಮಗಿರುವಂಥ ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು, ರಸ್ತೆಗಳ ಸಮಸ್ಯೆ ಆಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇತರ ಮೂಲಭೂತ ಸೌಕರ್ಯಗಳು ಏನೇನು, ಈಗ ನೀರಿನ ಸಮಸ್ಯೆ ತುಂಬಾ ಇದೆ, ಇದು ಅದ್ರ ಬಗ್ಗೆ ಕೇಳೋರೇ ಯಾರಿಲ್ಲ, ಈ ಥರ ಸಮಸ್ಯೆಗಳಾಗಿದೆ. ಇದನ್ನೆಲ್ಲ ಮಾಡ್ಕೊಡ್ತೇವೆ ಅಂತೇಳಿ ಲಿಖಿತ ರೂಪದಲ್ಲಿ ಕೊಟ್ಟರೆ ಮಾತ್ರ ನಾವು ಚುನಾವಣೆ ಬಹಿಷ್ಕಾರದಿಂದ ಹಿಂದೆ ಸರಿತೇವೆ ವಿನಃ ಯಾವುದೇ ಕಾರಣಕ್ಕೂ ಚುನಾವಣಾ ಬಹಿಷ್ಕಾರದಿಂದ ಹಿಂದೆ ಸರುವುದಿಲ್ಲ ಅಂತೇಳಿ ನಾವು ಮೂಲಕ ಈ ಮೂಲಕ ನಾವು ತಹಸೀಲ್ದಾರ್ ಆಗಿರೋ ಸರ್ಕಾರಕ್ಕೆ ನಾವು ತಿಳಿಸ್ತಾ ಇದ್ದೇವೆ.
ನಾವು ಒಟ್ಟು ಇಲ್ಲಿ ಐದು ತಲೆಮಾರಿಂದ ವಾಸ ಮಾಡ್ತಾ ಇದ್ದೇವೆ. ಆದರೂ ಸಹ ನಮಗಿಲ್ಲಿ ರಸ್ತೆ ಅಂದರೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ರಸ್ತೆ. ಅಂದರೆ ನಮ್ಮಲ್ಲಿ ಇರುವಂಥ ಮೂಲ ಸೌಲಭ್ಯಗಳು ರಸ್ತೆ ಆಗುವಂಥದ್ದು, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಇದೆಲ್ಲ ನಮಗೆ ಮುಖ್ಯವಾಗಿ ಬೇಕಾಗಿರೋದು. ಅಂದರೆ ನಾವು ಈ ಕಾಡು ಬದಿಯಲ್ಲಿ ವಾಸವಾಗಿದ್ದೀವಿ. ಆದರೆ ಇಲ್ಲಿ ಕಾಡು ಕಾಡು ಬದಿಯಲ್ಲಿದ್ದರೂ ಸಹ ನಮಗಿಲ್ಲಿ ಬೇಕಾಗಿರೋ ಮೂಲ ಸೌಲಭ್ಯ ಯಾವುದು ಸಹ ಗ- ಸರ್ಕಾರದಿಂದ ಈ- ಇಷ್ಟುವರೆಗೂ ನಮಗೆ ಮಾಡಿಕೊಟ್ಟಿಲ್ಲ. ಇದು ತುಂಬ ಸಲ ಅರ್ಜಿ ಸಹ ಕೊಟ್ಟಿದ್ದೇವೆ. ಬಂದು ಓಟಿಗೆ ನಿಂತವರೆಲ್ಲ ಬರ್ತಾರೆ, ನೋಡ್ತಾರೆ, ಓಟ್ ಕೇಳ್ತಾರೆ, ಹೋಗ್ತಾರೆ, ಆಯಿತು ಮಾಡಿಸಿ ಕೊಡು ಅಂತಾರೆ. ಮತ್ತೆ ಓಟ್ ಹಾಕಿದ ನಂತರ ವಿನ್ ಆದ ನಂತರ ಈ ಕಡೆ ಬರೋದೇ ಇಲ್ಲ. ಯಾವ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂದರೆ ನಾವು ಆದಿವಾಸಿಗಳು ಇನ್ನೂ ಆದಿವಾಸಿಗಳಾಗಿ ಹಿಂದುಳಿಲಿ ಅಂತ ಹೇಳಿ ಅವರ ಮನೋಭಾವನೆನೇ ಏನೋ ಗೊತ್ತಿಲ್ಲ. ಆದರೆ ನಾವು ಎಲ್ಲರೂ ಅಂದರೆ ನಾವು ಬೆಳಿಗ್ಗೆ ಎದ್ದು ಕಾಲೇಜಿಗೆ ಹೋಗಬೇಕು ಅಥವಾ ಸ್ಕೂಲ್ ಜಾಬ್ ಮಾಡ್ತಿದ್ದೀವಿ, ಜಾಬ್ ಹೋಗಬೇಕು. ಬರುವಾಗ ಆನೆ ಗಲಾಟೆ ಆಗಿರ್ಬೋದು, ಇಲ್ಲಿ ಕಾಡು ಪ್ರಾಣಿಗಳ ಗಲಾಟೆ ಇದೆ, ಒಂದು ಬೀದಿ ದೀಪ ಇಲ್ಲ, ರಸ್ತೆ ರಸ್ತೆ ಸರಿ ಇಲ್ಲ, ವೆಹಿಕಲ್ಸ್ ವ್ಯವಸ್ಥೆ ಇಲ್ಲ, ಯಾವುದ್ರೂ ಸಹ ವ್ಯವಸ್ಥೆಗಳು ಸರಿ ಇಲ್ಲ. ಇದನ್ನೆಲ್ಲ ಮಾಡಿಸ್ಕೊಡ್ಬೇಕಂತೇಳಿ ಈ ಮೂಲಕ ಕೇಳಿಕೊಳ್ತೀವಿ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ ಎರಡು ಪರ್ಸೆಂಟ್ ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.